Hi friends, welcome back to my channel. ಸ್ನೇಹಿತರೆ, ನಮ್ಮ ನರಗಳು ವೀಕ್ ಆಗ್ತಾ ಇರುವಾಗ ನಮ್ಮ ದೇಹ ಅದನ್ನು ಸಪೋರ್ಟ್ ಮಾಡಲ್ಲ ಅಲ್ವಾ? ಅನೇಕ ಬಗೆಯ ತೊಂದರೆ ನಮ್ಮ ದೇಹಕ್ಕೆ ಆಗ್ತಾ ಇರತ್ತೆ. ನರಗಳು ಬ್ಲಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನರಗಳಲ್ಲಿ ಊತ ಬರುತ್ತೆ, ನೋವಾಗತ್ತೆ ಹಾಗೂ ಇದರಿಂದಾಗಿ ಇಡೀ ನಮ್ಮ ಬಾಡಿಗೂ ಸಹ ಇಫೆಕ್ಟ್ ಆಗುತ್ತೆ. ಕೈ ಕಾಲುಗಳು ಶೇಕ್ ಆದಂಗೆ ಆಗುತ್ತೆ, ತಲೆ ಸರಿಯಾಗಿ ಎತ್ತಕ್ಕಾಗಲ್ಲ, ಇಡ್ಸೋಕ್ಕಾಗಲ್ಲ, ಮಲ್ಕೊಂಡೇ ಇರೋಣ ಅನಿಸುತ್ತೆ, ಜಾಯಿಂಟ್ಸ್ಗಳಲ್ಲಿ ನೋವಾಗುತ್ತೆ. ಹೀಗೆ ಅನೇಕ ಬಗೆಯ ನೋವುಗಳು ನರಗಳ ಪ್ರಾಬ್ಲಮ್ ಆದಾಗ ಆಗತ್ತೆ. ಅಂದಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜಾಯಿಂಟ್ಸ್ಗಳಲ್ಲಿ ಆಗುವಂತಹ ನೋವಾಗಿರ್ಬೋದು ಹಾಗೂ ಬೆನ್ನಲ್ಲಿ ಅಥವಾ ಸೊಂಟದಲ್ಲಿ ಆಗುವಂಥ ನೋವಾಗಿರ್ಬೋದು, ಮತ್ತು ನರಗಳಲ್ಲಿ ಊದ್ಕೊಂಡಿದ್ರೆ ಅಥವಾ ನೋವಾದರೆ, ನರಗಳು ಬ್ಲಾಕೇಜ್ ಆದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಅದನ್ನು ತಪ್ಪಿಸಲಿಕ್ಕೆ, ಸರಿಪಡಿಸಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಒಂದು ಮನೆಮದ್ದನ್ನು ನೋಡೋಣ. ತುಂಬಾ ಈಸಿಯಾಗಿದೆ. ಒಂದು ಕಷಾಯವನ್ನು ಹೇಳ್ತಾ ಇದ್ದೇನೆ, ಅದರ ಜೊತೆಗೆ ಹಚ್ಚಲಿಕ್ಕೆ ಒಂದು ಲೇಪನವನ್ನು ಕೂಡ ಹೇಳ್ತಾ ಇದ್ದೀನಿ. ಇದನ್ನು ಬಳಸೋದ್ರಿಂದ ನರಗಳು ನೋವಾಗಿರೋದು, ಊತ ಬಂದಿರೋದು ಹಾಗೂ ನರಗಳಲ್ಲಿ ಬ್ಲಾಕೇಜ್ ಆಗಿರೋದು ಕೂಡ ಕಡಿಮೆ ಆಗುತ್ತೆ. ಹಾಗೂ ಕೈಕಾಲು ಶೇಕ್ ಆಗ್ತಾ ಇದ್ದರೆ ಅದೆಲ್ಲ ಕಡಿಮೆ ಆಗಿಬಿಟ್ಟು ದೇಹಕ್ಕೆ ಆರಾಮದಾಯಕ ಅನಿಸುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಮೊದಲು ನಮಗೆ ಹಸಿ ಅರಿಶಿನ ಬೇಕಾಗಿರುತ್ತೆ. ಹಸಿ ಅರಿಶಿನ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಮತ್ತು ಈ ಹಸಿ ಅರಿಶಿನವನ್ನು ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ನೋವು, ವಾತವನ್ನು ತೆಗಿಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ನರಗಳನ್ನು ಸ್ಟ್ರಾಂಗ್ ಮಾಡಿಬಿಟ್ಟು ನರಗಳಲ್ಲಿರುವಂತಹ ಬ್ಲಾಕೇಜು ಹಾಗೂ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಸೊ ನಮಗೆ ಹಸಿ ಅರಿಶಿನ ಒಂದು ಬೇಕಾಗಿರುತ್ತೆ. ಇದರ ಜೊತೆಗೆ ನಮಗೆ ಲಿಕೋರೈಸ್ ಬೇಕು. ಅತಿ ಮಧುರ ಅಥವಾ ಎಷ್ಟಿ ಮಧು ಅಂತ ಇದನ್ನು ಕರೀತಾರೆ, ಚೇಸ್ಟ್ ಮಧು ಅಂತಲೂ ಕೂಡ ಕರೀತಾರೆ. ಇದು ಕೂಡ ಅಷ್ಟೇ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡುವುದರ ಜೊತೆಗೆ ನರಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹಾಗೂ ನರಗಳಲ್ಲಿರುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಮತ್ತು ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರೀಸ್ ಪ್ರಾಪರ್ಟೀಸು ಹಾಗೂ ಆ್ಯಂಟಿ ಆಕ್ಸಿಡೆಂಟು, ಆ್ಯಂಟಿವೈರಲ್ ಗುಣ ಕೂಡ ಇದೆ. ಹಾಗೂ ಸ್ಪೆಷಲಿ ಏನಂತಂದರೆ ನ್ಯೂರೋ ಪ್ರೊಟೆಕ್ಟಿವ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿ ಇದೆ. ಅದು ಕೂಡ ನಮಗೆ ಒಂದು ಬೇಕಾಗಿರುತ್ತೆ. ನೆಕ್ಸ್ಟ್ ನಮಗೆ ಹಿಪ್ಪಳಿ ಬೇಕಾಗಿರುತ್ತೆ. ಇದನ್ನು ಲಾಂಗ್ ಪೆಪ್ಪರ್ ಅಂತಾರೆ. ಒಂದು ಮೂರ್ನಾಲ್ಕು ಹಿಪ್ಪಳಿ ನಮಗೆ ಸಾಕಾಗತ್ತೆ. ನೆಕ್ಸ್ಟ್ ನಮಗೆ ದಾಲ್ಚಿನ್ನಿ ಬೇಕು. ಒಂದು ಇಂಚಿನಷ್ಟು ದಾಲ್ಚಿನ್ನಿ ಆದರೆ ಸಾಕಾಗತ್ತೆ. ಇವಾಗ ತೆಗೆದುಕೊಂಡಿರುವಂತಹ ಎಲ್ಲ ವಸ್ತುಗಳನ್ನು ಕೂಡ ನಾವು ಎರಡು ಲೋಟ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ನೀರನ್ನು. ಮತ್ತು ಈ ಎರಡು ಲೋಟದಷ್ಟು ನೀರು ಒಂದು ಲೋಟಕ್ಕಾಗಬೇಕು, ಅಷ್ಟು ನೀವು ಈ ನೀರನ್ನು ಕುದಿಸ್ಕೋಬೇಕಾಗತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನೀರು ಚೆನ್ನಾಗಿ ಕುದೀತಾ ಇದೆ ಹಾಗೂ ಅರ್ಧದಷ್ಟು ಇಂಗಿದೆ ನೋಡಿ. ಇವಾಗ ಸೋಸ್ಕೊಂಡು ಇದನ್ನು ಲೋಟಕ್ಕೆ ಹಾಕ್ಕೊಳ್ಳೋಣ. ಕಷಾಯ ತಯಾರಾಗಿದೆ. ಇವಾಗ ಈ ಕಷಾಯವನ್ನು ನೀವು ಯಾವಾಗ ತೆಗೆದುಕೊಳ್ಬೇಕು ಅಂತಂದರೆ, ಬೆಳಿಗ್ಗೆ ತಿಂಡಿ ತಿಂತೀರಲ್ವ, ತಿಂಡಿ ತಿಂದು ಒಂದು ಗಂಟೆ ಆದ ನಂತರ ಈ ಕಷಾಯವನ್ನು ಕುಡಿಬೇಕಾಗತ್ತೆ. ಸೊ ಈ ಕಷಾಯದಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನಿಮಗೆ ಆಗಲ್ಲ. ಆದರೆ ನರಗಳಲ್ಲಿ ಇರುವಂತಹ ನೋವು ಕಡಿಮೆ ಆಗಿ ಮೈಕೈಯಲ್ಲಿ ಆಗುವಂತಹ ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೂ ಕೀಲು ಕೀಲುಗಳಲ್ಲಿ ನೋವಾಗ್ತಾ ಇದ್ದರೆ ಅಥವಾ ನಿಮಗೆ ಎಲ್ಲೆಲ್ಲಿ ಈ ನರಗಳ ಪ್ರಾಬ್ಲಮ್ ಇದೆಯೋ ಅಲ್ಲೆಲ್ಲ ನೋವು ಕಂಟ್ರೋಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ನಾವು ನಾವು ಬೇಯಿಸ್ಕೊಂಡಿರ್ತೀವಿ ದಾಲ್ಚಿನ್ನಿ, ಹಿಪ್ಪಳಿ ಎಲ್ಲ, ಅರಿಶಿನ ಎಲ್ಲ ಇರುತ್ತೆ, ಅದನ್ನೆಲ್ಲ ಎಸಿಬೇಡಿ. ಇದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳಿ. ಈಸಿಲಿ ಗ್ರೈಂಡ್ ಆಗುತ್ತೆ. ಇಲ್ಲಾಂತಂದರೆ ಈ ಲಿಕೋರೈಸ್ ಇರುತ್ತಲ್ವ, ಅದನ್ನು ಬೇಕಿದ್ರೆ ನೀವು ತುಂಡು ಮಾಡಿಬಿಟ್ಟು ಸಹ ಬಳಸ್ಕೊಳ್ಬೋದು. ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಪೇಸ್ಟ್ ತಯಾರಿಸ್ಕೊಳ್ಳಿ. ಈ ಪೇಸ್ಟಿನ ಜೊತೆಗೆ ನೀವು ಒಂದು ಚಮಚದಷ್ಟು ಸಾಸಿವೆ ಎಣ್ಣೆ ಹಾಗೂ ಒಂದು ಚಮಚದಷ್ಟು ಆಲಿವ್ ಆಯಿಲನ್ನು ಸೇರಿಸ್ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ನಿಮಗೆ ನರದ ಪ್ರಾಬ್ಲಮ್ ಇದೆ ಅಲ್ಲಿ ನೀವು ಚೆನ್ನಾಗಿ ಉಜ್ಕೋಬೇಕಾಗತ್ತೆ. ಇಲ್ಲಿ ನಾನು ಕಾಲಿಗೆ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಾಲಿಗೆ ಹಚ್ಬಿಟ್ಟು ಮೇಲಿಂದ ಕೆಳಗೆ, ಕೆಳಗಡೆಯಿಂದ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಉಜ್ಜಬೇಕಾಗತ್ತೆ. ಸೊ ಈ ರೀತಿ ಉಜ್ಜಿದಾಗ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಹಾಗೂ ನರಗಳು ಬ್ಲಾಕ್ ಆಗಿದ್ದರೆ ಅಥವಾ ನರಗಳಲ್ಲಿ ನೋವು ಇದ್ದರೆ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಒಟ್ಟಿನಲ್ಲಿ ಆ ಪ್ಲೇಸನ್ನು ನಾವು ಬಿಸಿ ಮಾಡಬೇಕಾಗತ್ತೆ. ರಕ್ತದ ಫ್ಲೋ ಸರಿ ಸರಿಯಾಗಿ ಆದಾಗ ಆಟೋಮೆಟಿಕ್ಕಾಗಿ ನೋವು ಕಡಿಮೆ ಆಗ್ತಾ ಬರುತ್ತೆ. ಸೊ ನೋಡಿ, ಈ ರೀತಿಯಾಗಿ ನೀವು ಉಜ್ತಾ ಬರಬೇಕಾಗತ್ತೆ. ಒಂದು ಅರ್ಧ ಗಂಟೆವರೆಗೆ ನೀವು ಉಜ್ಜಬೇಕು ಅಥವಾ ಹದಿನೈದು ನಿಮಿಷದವರೆಗೆ ಉಜ್ಜಿಬಿಟ್ಟು ಇನ್ನು ಹದಿನೈದು ನಿಮಿಷ ಹಾಗೆ ಬಿಟ್ಟು ಒಟ್ಟು ಮೂವತ್ತು ನಿಮಿಷ ಆಗಬೇಕು. ಅರ್ಧ ಗಂಟೆ ನೀವು ಹಾಗೆ ಇಡಬೇಕಾಗತ್ತೆ. ಈ ಪೇಸ್ಟನ್ನು ಕಾಲಿಗೆ ಹಚ್ಬಿಟ್ಟು ನಂತರ ಬೇಕಿದ್ರೆ ನೀವು ಬಟ್ಟೆಯಿಂದ ಒರೆಸಿ ತೆಗಿಬೋದು. ನೋವಿರುವ ಜಾಗದಲ್ಲಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ನೀವು ಉಜ್ಜಬೇಡಿ, ಮತ್ತೆ ನೋವಾಗ್ಬೋದು. ಜಸ್ಟ್ ನೀವು ಹೀಟನ್ನು ಪ್ರೊಡ್ಯೂಸ್ ಮಾಡಬೇಕು ಅಷ್ಟೇ. ಸೊ ಈ ರೀತಿಯಾಗಿ ನೀವು ಒಂದು ಅರ್ಧ ಗಂಟೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಮತ್ತು ಈ ಕಷಾಯ ಹಾಗೂ ಈ ಟ್ರೀಟ್ಮೆಂಟನ್ನು ನೀವು ಒಂದು ಮೂರಿಂದ ನಾಲ್ಕು ದಿನ ಮಾಡೋದ್ರಿಂದಲೂ ಕೂಡ ನಿಮ್ಮ ಆರೋಗ್ಯದಲ್ಲಿ ಭಾಳಷ್ಟು ಸುಧಾರಣೆಯನ್ನು ನೀವು ಕಾಣ್ತೀರಾ. ಹಾಗೂ ನರಗಳಲ್ಲಿ ನೋವು, ಬ್ಲಾಕೇಜ್ ಆಗಿರೋದು, ಮತ್ತು ನರಗಳು ಊದ್ಕೊಂಡಿರೋದು ಅದು ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು, ಇದನ್ನು ನೀವು ಕೀಲುಗಳಲ್ಲಿ ಕೂಡ ಹಚ್ಕೊಳ್ಳೋದ್ರಿಂದ ಅಲ್ಲೂ ನೋವು ಕಡಿಮೆ ಆಗ್ತಾ ಬರುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.